ನೀವು ನೋಡ್ತಿದ್ದೀರಲ್ಲ ಈ ಟೊಮೆಟೊ ತೋಟ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಆದ್ರೆ ಇದು ನಮ್ಮನ್ನ ಆಕರ್ಷಿಸೋದಕ್ಕಲ್ಲ, ರಸ ಹೀರುವ ಕೀಟಗಳನ್ನು ಆಕರ್ಷಿಸೋದಿಕ್ಕೆ. ಹೌದು, ನೀವು ನೋಡ್ತಿದ್ದೀರಲ್ಲ ಇಲ್ಲಿ ಹಾಕಿರೋವು, ಇದನ್ನ ನಾವು ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತೀವಿ. ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ರಸ ಹೀರುವ ಕೀಟಗಳ ಹಾವಳಿ ನಾವು ತುಂಬಾ ಕಾಣಬಹುದು. ಸೊ ಹಂಗಾಗಿ ನಾವು ಬೆಳೆಯ ಆರಂಭಿಕ ಹಂತದಲ್ಲೇ ನಾವು ಇದನ್ನು ಹಾಕೋದ್ರಿಂದ ನಾವು ಮುಂದಿನ ಹಂತದಲ್ಲಿ ರಾಸಾಯನಿಕಗಳನ್ನು ಬಳಸೋದನ್ನ ಕಮ್ಮಿ ಮಾಡಬಹುದು. ಈ ಸ್ಟಿಕ್ಕಿ ಟ್ರ್ಯಾಪ್ಸು ಮೇಯ್ನ್ ಆಗಿ ಎರಡು ಕಲರಲ್ಲಿ ಬರ್ತವೆ. ಒಂದು ಯೆಲ್ಲೋ ಕಲರಲ್ಲಿ ಬರ್ತವೆ, ಮತ್ತೆ ಬ್ಲೂ ಕಲರಲ್ಲಿ ಬರ್ತವೆ. ನೀವು ಥ್ರಿಪ್ಸ್ ನುಸಿಗಳಾಗಿರ್ಲಿ, ಜಿಗಿ ಹುಳುಗಳಾಗಿರ್ಲಿ, ಬಿಳಿ ನೊಣಗಳಾಗಿರ್ಲಿ ಮುಂತಾದ ರಸ ಹೀರುವ ಕೀಟಗಳನ್ನು ಇವು ಅಟ್ರಾಕ್ಟ್ ಮಾಡಿ ಕಂಟ್ರೋಲ್ ಮಾಡ್ತವೆ. ಇವು ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ, ಈ ಎರಡು ಕಲರ್ಸು ರಸ ಹೀರುವ ಕೀಟಗಳನ್ನು ತುಂಬಾ ಅಟ್ರಾಕ್ಟ್ ಮಾಡ್ತವೆ. ಸೊ ಅವು ಬಂದು ಇದ್ರ ಮೇಲೆ ಕೂತ್ಕೊಂಡಾದ್ಮೇಲೆ ಇಲ್ಲಿ ನೀವು ನೋಡ್ಬೋದು, ಈ ಅಂಟನ್ನು ತುಂಬಾ ತಿಕ್ಕಾಗಿರುವ ಈ ಅಂಟು ಪದಾರ್ಥದ ಮೇಲೆ ಕೂತ್ಕೊಂಡಾಗ ಅವು ಮತ್ತೆ ಹೋಗುವುದಕ್ಕಾಗೋದಿಲ್ಲ. ಸೊ ಹೀಗೆ ನಾವು ಕೀಟದ ಹಾವಳಿಯನ್ನು ಕಡಿಮೆ ಮಾಡ್ಬೋದು ಮತ್ತು ಕೀಟದ ಚಕ್ರವನ್ನು ಇಲ್ಲೇ ಮುರಿಬಹುದು. ಹಾಗಾಗಿ ಕೀಟದ ಮುಂದಿನ ಹಂತವನ್ನು ನಾವು ಸ್ಟಾಪ್ ಮಾಡ್ಬೋದು. ಹಾಗಾಗಿ ನೀವು ಈ ವೆಚ್ಚ ಪರಿಣಾಮಕಾರಿ ಸ್ಟಿಕ್ಕಿ ಟ್ರ್ಯಾಪ್ಸ್ ಅನ್ನು ಬಳಸುವುದರಿಂದ ಈ ಕೀಟಗಳ ಆರಂಭಿಕ ಹಂತದಿಂದಲೇ ಇವುಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡಬಹುದು.